ಶ್ರೀ Shrunga natheswara ಚಾನಲ್ಗೆ ಸ್ವಾಗತ. sri vishnu purana ಭಾಗ ಒಂದು, ದಕ್ಷನ ವಂಶಾಭಿವೃದ್ಧಿ. ಅವರಲ್ಲಿ ಮೊದಲೆಯವನಾದ ದಕ್ಷ ಪ್ರಜಾಪತಿ ಪ್ರಚೇತಸರಿಗೆ ಚಂದ್ರನ ತೇಜಾಂಶದೊಂದಿಗೆ ಜನಿಸಿದನು. ಆತನಿಗೆ ಅಸಿಕ್ನಿಯ ಗರ್ಭದಲ್ಲಿ ಐದು ಸಾವಿರ ಹರ್ಯಶ್ವರು, ಸಾವಿರ ಶಬಲಾಶ್ವರು, ಆನಂತರ ಅರವತ್ತು ಜನ ಪುತ್ರಿಯರು ಜನಿಸಿದರು. ಅವರಲ್ಲಿ ಅದಿತಿ, ದಿತಿ, ಧನು, ಅರಿಷ್ಟ, ಸುರಸ, ಖಸ, ಸುರಭಿ, ವಿನತ, ತಾಮ್ರ, ಕ್ರೋಧವಶ, ಇರ, ಕದ್ರುವ, ಮುನಿ ಇವರುಗಳು ಕಶ್ಯಪ ಪ್ರಜಾಪತಿಯ ಪತ್ನಿಯರಾದರು. ಅಶ್ಯಯು, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ತಾರಕ, ಪುನರ್ವಸು, ಪುಷ್ಯ, ಆಶ್ಲೇಷ, ಜನಕ ಫಲ್ಗುಣಿ, ಉತ್ತರ ಫಲ್ಗುಣಿ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಶರ್ವಿಷ್ಠ, ಪ್ರಚೇತಸ, ಪೂರ್ವ ಪ್ರೋಷ್ಠಪದ, ಉತ್ತರ ಪ್ರೋಷ್ಠಪದ, ರೇವತಿ ಇವರುಗಳು ಚಂದ್ರನ ಪತ್ನಿಯರಾದರು. ದಕ್ಷ ಪ್ರಜಾಪತಿಗೆ ಮೇಲೆ ಹೇಳುವ ಇರುವವರಲ್ಲದೆ ಇನ್ನೂ ಇಪ್ಪತ್ನಾಲ್ಕು ಪುತ್ರಿಯರು ಇದ್ದರು. ಉತ್ತಾನಪಾದನ ತಂಗಿಯಾದ ಪ್ರಸೂತಿಯು ಇವರಿಗೆ ತಾಯಿ. ಅವರಲ್ಲಿ ಶ್ರದ್ಧಾ, ಲಕ್ಷ್ಮಿ, ಧೃತಿ, ತುಷ್ಟಿ, ಮೇಧ, ಪುಷ್ಟಿ, ಕ್ರಿಯಾ, ಬುದ್ಧಿ, ತಲಜ್ಜ, ವಪು, ಶಾಂತಿ, ಸಿದ್ಧಿ, ಕೀರ್ತಿ ಎಂಬ ಹದಿಮೂರು ಪುತ್ರಿಯರನ್ನು ಧರ್ಮದೇವನು, ಖ್ಯಾತಿಯನ್ನು ಭೃಗು, ಸತಿಯನ್ನು ಶಿವನು, ಸಂಭೂತಿಯನ್ನು ಮರೀಚಿ, ಸ್ಮೃತಿಯನ್ನು ಅಂಗಿರಸ, ಪ್ರೀತಿಯನ್ನು ಪುಲಸ್ತ್ಯ, ಕ್ಷಮಳನ್ನು ಪುಲಹ, ಸಂತತಿಯನ್ನು ಕ್ರತು, ಅನಸೂಯಳನ್ನು ಅತ್ರಿ, ಊರ್ಜಳನ್ನು ವಶಿಷ್ಠ, ಸ್ವಾಹಾಳನ್ನು ಅಗ್ನಿ, ಸ್ವಧಾಳನ್ನು ಮನು ಇವರುಗಳು ವಿವಾಹವಾದರು. ಕಶ್ಯಪ ಪ್ರಜಾಪತಿಗೆ ಇಪ್ಪತ್ತೊಂದು ಪತ್ನಿಯರು ಅದಿತಿ, ದಿತಿ, ಧನು, ಅರಿಷ್ಟ, ಸುರಸ, ಖಸ, ಸುರಭಿ, ವಿನತ, ತಾಮ್ರ, ಕ್ರೋಧವಶ, ಇರ, ಕದ್ರುವ, ಮುನಿ, ಪುಲೋಮ, ಕಾಲಕ, ನತ, ಧನಾಯು, ಸಿಂಹಿಕ, ಪ್ರಥ, ವಿಶ್ವ, ಕಪಿಲ ಇವರಲ್ಲಿ ಅದಿತಿಗೆ ದ್ವಾದಶಾಧಿಪತಿಗಳು ಏಕಾದಶ ರುದ್ರರು ಜನಿಸಿದರು. ದಿತಿಗೆ ಹಿರಣ್ಯಾಕ್ಷ, ಹಿರಣ್ಯಕಶ್ಯಪ, ಸಿಂಹಿಕ ಜನಿಸಿದರು. ಧನುವಿಗೆ ದ್ವಿಮೂರ್ತ, ಶಬರ, ಅಯೋಮುಖ, ಶಂಕುಶಿರಸ, ಕಪಿಲ, ಶಂಕರ, ಏಕಚಕ್ರ, ಮಹಾಬಾಹು, ತಾರಕ, ಮಹಾಬಲ, ಸ್ವರ್ಭಾನು, ವೃಷಪರ್ವ, ಪುಲೋಮ, ವಿಪ್ರಚಿತ್ತಿ ಮುಂತಾದ ದಾನವರು ಹುಟ್ಟಿದರು. ಸುರಭಿಗೆ ಅಜನು, ಏಕಪಾದನು, ಅಹಿರ್ಬುಧ್ನ ಉದಯಿಸಿದರು. ವಿನತಳಿಗೆ ಗರುತ್ಮಂತ, ಕದ್ರುವಳಿಗೆ ಶೇಷನು, ಪುರಾಣನಾಗ, ಆರ್ಯಕ, ವಸು ವಾಸುಕಿ, ಕಪಿಂಜರ, ಉಗ್ರಕ, ಐರಾವತ, ಏಲಾಪುತ್ರ, ಕ ಕಲಶಪೋತಕ, ತಕ್ಷಕ, ಸವಾಮ, ಸುಮನಸ, ಕರ್ಕೋಟಕ, ನೀಲ, ದಧಿಮುಖ, ಧನಂಜಯ, ಅನಿಲ, ವಿಮಲ, ಕಾಳೀಯ, ಕಲ್ಮಶ, ಪಿಂಡಕ, ಮಣಿನಾಗು, ಶಕಲು, ಅಪು, ಶಾಖ, ಪಿಂಡಾಶಕ, ಹಸ್ತಪಿಂಡ, ವಾಲಿ, ಕರವೀರ, ಪೀಟರಕ, ಶಿಖ, ಪುಷ್ಪದಂಷ್ಟ್ರ, ಸುಮುಖ, ನಿಷ್ಠಾನಕ, ಬಿಲ್ವಕ, ಕೌಣಪಾಶನ, ಹೇಮಗುಹ, ಬಿಲ್ವಪಾಂಡು, ಕುಠಾರು, ನಹುಷ, ಮೃಷ್ಣಾದ, ಕುಂಜರ, ಪಿಂಗಳ, ಶಂಖ, ಪ್ರಭಾಕರ, ಬಾಹ್ಯಕರ್ಣ, ಶಿರಾಪೂರ್ಣ, ಕುಮುದ, ಹಸ್ತಿಪದು, ಹರಿದ್ರಕ, ಕುಮುದಾಕ್ಷ, ಮದ್ಗರ, ಅಪರಾಜಿತ, ತಿತ್ತಿರಿ, ಕಂಬಲ, ಜ್ಯೋತಿಕ, ಹಲಿಕ, ಅಶ್ವತ್ಥರು, ಪನ್ನಗ, ಕರ್ದಮ, ಕಾಲಿಕ, ಶ್ರೀವಹ, ಬಹುಮೂಲಕ, ವೃತ್ತ, ಕೌರವ್ಯ, ಕರ್ಕರ, ಸಂವೃತ್ತ, ಧೃತರಾಷ್ಟ್ರ, ಅರ್ಕರ, ಪತ್ತು, ಶಂಖಪಿಂಡ, ಕುಂಡೋದರ, ಶಂಖಮುಖ, ಸುಬಾಹು, ಮಹೋದರ, ಕೂಷ್ಮಾಂಡಕ, ವಿರಜಸ, ಕ್ಷೇಮಕ, ಶಾಲಿಪಿಂಡ ಮುಂತಾದ ನಾಗಕುಮಾರರು ಹುಟ್ಟಿದರು. ಕ್ರೋಧವಶಳಿಗೆ ಎಂಟು ಪುತ್ರಿಯರು. ಮೃಗಿ, ಮೃಗಮಂದ, ಹರಿ, ಭದ್ರಮತ, ಮಾತಂಗಿ, ಶಾರ್ದೂಲಿ, ಶ್ವೇತ, ಸುರಭಿ, ಸುರಸ, ಕದ್ರುವ. ತಾಮ್ರಳಿಗೆ ಐವರು ಪುತ್ರಿಯರು ಜನಿಸಿದರು. ಅವರೇ ಕ್ರೌಂಚಿ, ಭಾಷಿ, ಶ್ಯೇನಿ, ಧೃತರಾಷ್ಟ್ರ, ಶುಕಿ. ಸ್ವಾಯಂಭುವ ಮನುವು ಹದಿನಾಲ್ಕು ಮನುವರಲ್ಲಿ ಮೊದಲನೆಯವನು. ಉಳಿದವರು ಸ್ವಾರೋಚಿಸು, ಔತ್ತಮಿ, ತಾಮಸ, ರೈವತ, ಚಾಕ್ಷುಷ, ವೈವಸ್ವತ, ಧರ್ಮಸಾವರ್ಣಿ, ರುದ್ರಸಾವರ್ಣಿ, ರೌಚ್ಯದೇವಸಾವರ್ಣಿ, ಇಂದ್ರಸಾವರ್ಣಿ ಮೊದಲಾದವರು. ಸ್ವಾಯಂಭುವ ಮನುವಿಗೆ ಹತ್ತು ಜನ ಸಂತಾನ. ಅವರೇ ಅಗ್ನೀಧ್ರ, ಅಗ್ನಿಬಾಹು, ಮೇಧ, ಮೇಧಾತಿಥಿ, ವಸು, ಜ್ಯೋತಿಷ್ಮಂತ, ದ್ಯುತಿಮಂತ, ಹವ್ಯ, ಸವನ, ಸುಪುತ್ರರು. ಈತನ ಕಾಲದಲ್ಲಿ ಮರೀಚಿ, ಅಂಗೀರಸ, ಅತ್ರಿ, ಪುಲಹ, ಕ್ರತು, ಪುಲಸ್ತ್ಯ ಹಾಗೂ ವಸಿಷ್ಠರು. ಸ್ವಾರೋಚಿಸುವಿನ ಕಾಲದಲ್ಲಿ ಔರ್ವ, ಸ್ತಂಭ, ಕಶ್ಯಪ, ಪ್ರಾಣ, ಬೃಹಸ್ಪತಿ, ದತ್ತ, ನಿಶ್ಚ್ಯವನರು ಸಪ್ತಮಹರ್ಷಿಗಳು. ಉತ್ತಮ ಮನುವು ಕಾಲದಲ್ಲಿ ವಸಿಷ್ಠನ ಪುತ್ರರಾದ ರಜಸ್ಸು, ಗೋತ್ರನು, ಊರ್ಧ್ವಬಾಹು, ಸವನ, ಅನಘ, ಸುತಪಸು, ಶುಕ್ರರು ಸಪ್ತಮಹರ್ಷಿಗಳು. ತಾಮಸ ಮನುವಿನ ಕಾಲದಲ್ಲಿ ಜ್ಯೋತಿರ್ಮಯ, ಪೃಥು, ಕಾವ್ಯ, ಚೈತ್ರ, ಅಗ್ನಿವನಕ, ಪೀವರ, ನರ ಇವರು ಸಪ್ತಮಹರ್ಷಿಗಳಾಗಿದ್ದರು. ರೈವತ ಮನುವಿನ ಕಾಲದಲ್ಲಿ ಹಿರಣ್ಯರೋಮ, ವೇದಶ್ರೀ, ಊರ್ಧ್ವಬಾಹು, ವೇದಬಾಹು, ಸುಧಾಮ, ಪರಾಜಯ, ಮಹಾಮುನಿ ಸಪ್ತರ್ಷಿಗಳು. ಈತನ ಮಕ್ಕಳೇ ಬಾಲಬಂಧು, ಸಂಭಾವ್ಯ ಹಾಗೂ ಸತ್ಯಕರು. ಚಾಕ್ಷುಷ ಮನುವಿನ ಕಾಲದಲ್ಲಿ ಸುಮೇಧನು, ವಿರಜ, ಹವಿಷ್ಮಂತ, ಉತ್ತಮ, ಮಧು, ಅತಿನಾಮ, ಸಹಿಷ್ಣುವರು ಸಪ್ತರ್ಷಿಗಳು. ಈತನ ಮಕ್ಕಳು ಕುರು, ಪುರು, ಶತದ್ಯುಮ್ನ, ಅಭಿಮನ್ಯು, ತಪಸ್ವಿ, ಸತ್ಯವಂತ, ಶುಚಿ, ಅಗ್ನಿಷ್ಟೋಮ, ಅತಿರಾತ್ರಿ, ಸುದ್ಯುಮ್ನರು. ವೈವಸ್ವತ ಮನುವ ಕಾಲದಲ್ಲಿ ವಸಿಷ್ಠ, ಕಶ್ಯಪ, ಅತ್ರಿ, ಜಮದಗ್ನಿ, ಗೌತಮ, ವಿಶ್ವಾಮಿತ್ರ, ಭಾರದ್ವಾಜರು ಸಪ್ತರ್ಷಿಗಳು. ಈತನಿಗೆ ಇಕ್ಷ್ವಾಕು, ನಭಾಗ, ದೃಷ್ಟ, ಶರ್ಯಾತಿ, ನರಿಷ್ಯಂತ, ಪ್ರಾಂಶು, ನೃಗು, ದಿಷ್ಟು, ಕರುಷ, ಪೃಷಧರರು ಜನಿಸಿದರು. ಮಹಾಭಾರತದ ಪ್ರಕಾರ ಈತನಿಗೆ ವೇಣು, ದೃಷ್ಟು, ನಿರಿಷ್ಯಂತ, ನಭಾಗ, ಇಕ್ಷ್ವಾಕು, ಕರುಷ, ಶರ್ಯಾತಿ, ಇಳ, ಪೃಷಧರ, ನಭಾಗರಿಷ್ಟರು ಜನಿಸಿದರು. ಮುಂಬರುವ ಯುಗವಾದ ಸಾವರ್ಣಿ ಯುಗದ ಪಾಲಕನು ಸಾವರ್ಣಿಯಾಗುತ್ತಾನೆಂದು ಪುರಾಣಗಳು ನಿರ್ಣಯವಾಗಿದೆ. ಈತನ ಮಕ್ಕಳು ವಿರಜ, ಊರ್ವರೀಯ, ನಿರ್ಮೋಕರು. ಸಾವರ್ಣಿ ಕಾಲದಲ್ಲಿ ದೀಪ್ತಿಮಂತ, ಗಾಲವ, ರಾಮ, ಕೃಪ, ದ್ರೋಣಸುತ, ಅಶ್ವತ್ಥಾಮ, ಪರಾಶುತ, ವ್ಯಾಸ, ಋಷ್ಯಶೃಂಗರು ಸಪ್ತಮಹರ್ಷಿಗಳಾಗುತ್ತಾರೆ. ದೇವಿ ಭಾಗವತ ಕಾಶೀಖಂಡ ಅಶ್ವತ್ಥಾಮನು ಭವಿ ಭವಿಷ್ಯತ್ಕಲ್ಪದಲ್ಲಿ ವೇದವ್ಯಾಸನಾಗಿ ಜನಿಸುತ್ತಾನೆಂದು ಹೇಳುತ್ತವೆ. ವಿರೋಚನದ ಪುತ್ರನಾದ ಮಹಾಬಲಿ ಆ ಯುಗದಲ್ಲಿ ಇಂದ್ರನಾಗಿ ದೇವಲೋಕವನ್ನು ಆಳುತ್ತಾನೆ.
ದಕ್ಷ ಸಾವರ್ಣಿ ಕಾಲದಲ್ಲಿ ದ್ವಾದಶ ಪಾರರು, ದ್ವಾದಶ ಮರೀಚಿ ಗರ್ಭರು, ದ್ವಾದಶ ಸುಧರ್ಮರು ಜನಿಸುತ್ತಾರೆ. ಇವರ ಮಕ್ಕಳು ಧೃತಕೇತು, ದೀಪ್ತಿಕೇತು, ಪಂಚಹಸ್ತ, ನಿರಾಮಯ, ಪೃಥುಶ್ರವರು, ಸವನ, ದ್ಯುತಿಮಂತ, ಭವ್ಯ, ವಸು, ಮೇಧಾತಿಥಿ, ಜ್ಯೋತಿಷ್ಮಂತ, ಸತ್ಯ ಇವರುಗಳು ಸಪ್ತಋಷಿಗಳು. ಬ್ರಹ್ಮಸಾವರ್ಣಿಯ ಕಾಲದಲ್ಲಿ ಸುಧಾಮರು, ವಿಶುದ್ಧರು ಎಂಬ ಹೆಸರನ್ನುಳ್ಳ ದೇವಗಣರು ಅಸಂಖ್ಯಾತರಾಗಿ ಜನಿಸುತ್ತಾರೆ. ಈ ಯುಗದಲ್ಲಿ ಶಾಂತಿ ಎಂಬುವವನು ಇಂದ್ರಪದವಿಯನ್ನು ಸ್ವೀಕರಿಸುತ್ತಾನೆ. ಈ ಕಾಲದಲ್ಲಿ ಹವಿಷ್ಮಂತ, ಸುಕೃತ, ಸತ್ಯ, ತಪೋಮೂರ್ತಿ, ನಾಭಾಗ, ಅಪರತಿಮೌಜ, ಸತ್ಯಕೇತು ಇವರು ಸಪ್ತರ್ಷಿಗಳು. ಬ್ರಹ್ಮಸಾವರ್ಣಿಯ ಹತ್ತು ಮಕ್ಕಳಲ್ಲಿ ಸುಕ್ಷೇತ್ರ, ಉತ್ತಮೌಜ, ಭೂತಿಸೇನರು ಚಕ್ರವರ್ತಿಗಳಾಗುವರು. ಧರ್ಮಸಾವರ್ಣಿ ಮನುವು ಕಾಲದಲ್ಲಿ ವಿಭಂಗಮರು, ಕಾಮಗರು, ನಿರ್ವಾರತರು ಎಂಬ ಹೆಸರನ್ನುಳ್ಳವರು ದೇವತೆಗಳಾಗಿ ಜನಿಸುವರು. ಋಷ, ಅಗ್ನಿತೇಜ, ವಪುಷ್ಮಂತ, ಘೃಣಿ, ಅರುಣಿ, ಹವಿಷ್ಮಂತ, ಅನಘರು ಸಪ್ತರ್ಷಿಗಳು. ಈತನ ಪುತ್ರರು ಸರ್ವತ್ರಗ, ಸುಧರ್ಮ, ದೇವಾನೀಕ ಮೊದಲಾದವರು. ರುದ್ರಸಾವರ್ಣಿ ಮನುವ ಕಾಲದಲ್ಲಿ ರುದ್ರಧಾಮನು ಇಂದ್ರ ಪದವಿಯನ್ನು ಪಡೆಯುತ್ತಾನೆ. ಹರಿತರು, ರೋಹಿತರು, ಸುಮನಸರು, ಶುಕ್ರಮನಸರು, ಸುಪಾರರು ಎಂಬ ಹೆಸರುಳ್ಳ ದೇವತೆಗಳು ಆ ಕಾಲದಲ್ಲಿ ಜನಿಸುತ್ತಾರೆ. ತಪಸ್ವಿ, ಸುತಪಸು, ತಪೋಮೂರ್ತಿ, ತಪೋರತಿ, ತಪೋಧೃತಿ, ತಪೋದ್ಯುತಿ, ತಪೋಧನರು ಸಪ್ತ ಋಷಿಗಳು. ಈತನ ಮಕ್ಕಳು ದೇ ದೇವನವಂತ, ಉಪದೇವ, ದೇವಶ್ರೇಷ್ಠರು. ರೌಚ್ಯದೇವ ಸಾವರ್ಣಿ ಕಾಲದಲ್ಲಿ ಸುತ್ರಾಮರು, ಸುಕರ್ಮರು, ಸುಧರ್ಮರು ದೇವಗಣಗಳಾಗಿ ಜನಿಸುತ್ತಾರೆ. ದಿವಸ್ಪತಿ ಇಂದ್ರನಾಗಿ ಪ್ರಖ್ಯಾತಿ ಗಳಿಸುತ್ತಾನೆ. ನಿರ್ಮೋಹೋ, ತತ್ವದರ್ಶಿ, ನಿಷ್ಪ್ರಕಂಪ್ಯು, ನಿರುತ್ಸುಕ, ದ್ಯುತಿಮಂತ, ಅನ್ಯಯು, ಸುತಪಸುರವರು ಸಪ್ತರ್ಷಿಗಳು. ಈತನ ಮಕ್ಕಳು ಚಿತ್ರಸೇನ, ವಿಚಿತ್ರರು. ಇಂದ್ರ ಸಾವರ್ಣಿ ಮನುವ ಕಾಲದಲ್ಲಿ ಶುಚಿ ದೇವೇಂದ್ರನಾಗುತ್ತಾನೆ. ಚಾಕ್ಷುಷರು, ಪವಿತ್ರರು, ಕನಿಷ್ಠರು, ಭ್ರಾಜಕರು, ವಾಚಾರುದ್ಧರು ದೇವಗಣಗಳು. ಅಗ್ನಿಬಾಹು, ಶುಚಿ, ಶುಕ್ರ, ಮಾಗಧ, ಅಗ್ನೀಧ್ರ, ಯುಕ್ತಜಿತು ಇವರುಗಳು ಸಪ್ತಮಹರ್ಷಿಗಳು. ಊರನು, ಗಂಭೀರ ಬುದ್ಧಿಯರು ಈತನ ಪುತ್ರರು. ದಕ್ಷ ಪ್ರಜಾಪತಿಯ ಪುತ್ರಿಯರಲ್ಲಿ ಶ್ರದ್ಧಾ, ಮೈತ್ರಿ, ದಯಾ, ಶಾಂತಿ, ಪುಷ್ಟಿ, ತುಷ್ಟಿ, ಕ್ರಿಯಾ, ಉನ್ನತಿ, ಬುದ್ಧಿ, ಮೇಧ, ತಿತಿಕ್ಷ, ಮೂರ್ತಿ, ಹೀಲರನ್ನು ಧರ್ಮನು ವಿವಾಹವಾದನೆಂದು ಭಾಗವತ ಪುರಾಣದಲ್ಲಿದೆ. ಕೀರ್ತಿ, ಲಕ್ಷ್ಮಿ, ಧೃತಿ, ಮೇಧ, ಪುಷ್ಟಿ, ಶ್ರದ್ಧಾ, ಕ್ರಿಯಾ, ಬುದ್ಧಿ, ಲಜ್ಜರನ್ನು ವಿವಾಹವಾದನೆಂದು ಮಹಾಭಾರತದಲ್ಲಿ ಹೇಳಲಾಗದೆ ಹೇಳಲಾಗಿದೆ. ಇವರಲ್ಲದೆ ಈತನಿಗೆ ಹಲವರು ಪತ್ನಿಯರು ಇದ್ದರು. ಅವರಲ್ಲಿ ಭಾನು, ಲಂಬ, ಕಕುಭ, ಜಾಮಿ, ವಿಶ್ವ, ಸಾಧ್ಯ, ಮರುದ್ವತಿ, ವಸು, ಮುಹೂರ್ತ, ಸಂಕಲ್ಪ, ಸುನೃತರು ಇದ್ದರು. ಇವರಿಗೆ ಒಬ್ಬೊಬ್ಬರಿಂದ ಒಂದೊಂದು ಅಂಶವು ಉದ್ಭವಿಸಿತು. ಅಧರ್ಮನ ಪತ್ನಿ ಹಿಂಸಾ.
Shrunga natheswara ಚಾನೆಲ್ಗೆ ಸ್ವಾಗತ.
ಇವರಿಗೆ ಅನೃತ, ನಿರುಕ್ತಿಯರು ಮಕ್ಕಳಾದರು.
ವಿಷ್ಣು ಪುರಾಣ ಭಾಗ
ಅಣ್ಣತಂಗಿಯರಾದ ಇವರು ವಿವಾಹ ಮಾಡಿಕೊಂಡು ಭಯ, ನರಕ, ಮಾಯೆ, ವೇದನೆಂಬುವವರನ್ನು ಹೆತ್ತರು. ಮಾಯೆಗೆ ಮೃತ್ಯು, ವೇದನೆಗೆ ರೌರವರನ್ನು ಕೊಟ್ಟು ವಿವಾಹ ಮಾಡಿದರು. ಮೃತ್ಯುವಿಗೆ ವ್ಯಾಧಿ, ಜರ, ಕ್ರೋಧರು ಜನಿಸಿದರು. ರೌರವನಿಗೆ ದುಃಖನು ಜನಿಸಿದನು. ಪ್ರಹೇತಿಗೆ ರಾಕ್ಷಸರು ಹೇತಿ ಜನಿಸಿದರು. ಹೇತಿಗೆ ಭಯ ಗರ್ಭದಲ್ಲಿ ವಿದ್ಯುತ್ಕೇಶನು, ಅವನಿಗೆ ಲಂಕಾವಾಸಿಗಳು ಪಾತಾಳವಾಸಿಗಳೂ ಆದ ರಾಕ್ಷಸರು ಜನಿಸಿದರು. ಇವರಲ್ಲಿ ಲಂಕಾವಾಸಿಗಳು ರಾಮರಾವಣರ ಯುದ್ಧದಲ್ಲಿ ಮರಣಿಸಿದರು. ವಸಿಷ್ಠನು ಮೊದಲನೆಯ ಜನ್ಮದಲ್ಲಿ ಅರುಂಧತಿಯನ್ನು ವಿವಾಹವಾಗಿ ಚಿತ್ರಸೇನ, ಪುರೋಚಿಸು, ವಿರಚು, ಮಿತ್ರು, ಉಲ್ಬಣ, ವಸುಭೃದ್ಯಾನ, ದ್ಯುಮಂತರನ್ನು ಹೆತ್ತನು. ದ್ವಿತೀಯ ಜನ್ಮದಲ್ಲಿ ಅಕ್ಷಮಳನ್ನು ಸ್ವೀಕರಿಸಿ ನಿಮಿ ಚಕ್ರವರ್ತಿಯ ಶಾಪದಿಂದ ನಿಹತನಾದನು. ಮೂರನೆಯ ಜನ್ಮದಲ್ಲಿ ವಸಿಷ್ಠನು ಮಿತ್ರಾವರುಣರ ಪುತ್ರನಾಗಿ ಜನಿಸಿದನು. ಈತನಿಗೆ ಊರ್ಜಳ ಗರ್ಭದಲ್ಲಿ ರಜಸ್ಸು, ಗೋತ್ರನು, ಊರ್ಧ್ವಬಾಹು, ಸವನ, ಅನಘ, ಸುತಪಸು, ಶುಕ್ರರು ಜನಿಸಿದರು. ಭೃಗು ಮಹರ್ಷಿಗೆ ಖ್ಯಾತಿಯ ಗರ್ಭದಲ್ಲಿ ಧಾತ, ವಿಧಾತ, ಕವಿ, ಲಕ್ಷ್ಮಿಯರು ಜನಿಸಿದರು. ಧಾತನಿಗೆ ಪ್ರಾಣನು, ಅವನಿಗೆ ದ್ಯುತಿಮಂತನು, ದ್ಯುತಿಮಂತನಿಗೆ ರಾಜವಂತನು ಆದರು. ವಿಧಾತನಿಗೆ ನಿಯುತಿ ಗರ್ಭದಲ್ಲಿ ಮೃಕಂಡು, ಅವನಿಗೆ ಮಾರ್ಕಂಡೇಯನು ಜನಿಸಿದರು. ಉತ್ತರ ಜನ್ಮದಲ್ಲಿ ವರುಣನಿಗೆ ಹುಟ್ಟಿದ ಭೃಗುವಿಗೆ ಭೂತನು, ಚ್ಯವನನು, ವಜ್ರಶೀರ್ಷನು, ಶುಚಿ, ಶುಕ್ರನು, ಸವನನು ಹುಟ್ಟಿದರು. ಮರೀಚಿಗೆ ಕಳಾಗರ್ಭದಲ್ಲಿ ಕಶ್ಯಪ, ಪೂರ್ಣಿಮಾ, ಊರ್ಣಳಿಗೆ ಆರು ಜನ ಗಂಡು ಮಕ್ಕಳು ಜನಿಸಿದರು. ಈ ಆರು ಗಂಡು ಮಕ್ಕಳೇ ಪುನರ್ಜನ್ಮದಲ್ಲಿ ಶ್ರೀಕೃಷ್ಣನಿಗಿಂತಲೂ ಮೊದಲೇ ದೇವಕಿ ವಸುದೇವರಿಗೆ ಜನಿಸಿ ಕಂಸ ಕಂಸನಿಂದ ಸಾಯಿಸಲ್ಪಟ್ಟರು. ಮರೀಚಿಗೆ ಸಂಭೂತಿಯ ಗರ್ಭದಲ್ಲಿ ಪೌರ್ಣಮಾಸನು ಹುಟ್ಟಿದನು. ವಿನತಳಿಗೆ ಅರಿಷ್ಟನೇಮಿ, ತಾರಾಕ್ಷ, ಅರುಣ, ಗರುಡ, ಅರುಣಿ, ಶ್ರೀವಾರುಣಿ ಜನಿಸಿದರು. ಸೂರ್ಯವಂಶೀಯನಾದ ಸಗರ ಮಹಾರಾಜನು ಅರಿಷ್ಟನೇಮಿಯ ಮಗಳಾದ ಸುಮತಿಯನ್ನು ವಿವಾಹ ಮಾಡಿಕೊಂಡು ರಘುಕುಲಕ್ಕೆ ವಂಶಕರ್ತನಾದನು. ಅರಿಷ್ಟನೇಮಿಗೆ ಇನ್ನೂ ಹದಿನಾರು ಪುತ್ರಿ ಪುತ್ರರಿದ್ದರು. ಹೇತಿಯು ಸಂಪನ್ನನಾಗಿದ್ದರೂ ಸಹ ಶಾಪಗ್ರಸ್ತನಾಗಿದ್ದರಿಂದ ರಾಕ್ಷಸ ಕುಲವನ್ನು ಹೆತ್ತನು. ವಿವಸ್ವಂತನು ವಿಶ್ವಕರ್ಮನ ಪುತ್ರಿ ಸನ್ನಳನ್ನು ವಿವಾಹವಾದನು. ವಾಮನ ಪುರಾಣದಲ್ಲಿ ಇವರನ್ನೇ ಅಶ್ವಿನಿ ದೇವತೆಗಳೆಂದು ಹೇಳಲು, ಮಹಾಭಾರತದಲ್ಲಿ ಅಶ್ವಿನಿ ದೇವತೆಗಳಾದ ನಾಸತ್ಯನು, ದಸ್ರನು ಇವರ ಸಂತಾನವೆಂದು ಹೇಳಲಾಗಿದೆ. ಪೃಥುವಿಗೆ ಅಂತರ್ಧಾನನು, ಅಂತರ್ಧಾನನಿಗೆ ಹವಿರ್ಧಾನನು, ಅವನಿಗೆ ಪ್ರಾಚೀನಬರ್ಹಿ, ಶುಕ್ರ, ಗಯ, ಕೃಷ್ಣ, ರುಜು, ಅಜಿನನು ಜನಿಸಿದರು. ಪ್ರಾಚೀನಬರ್ಹಿಗೆ ಪ್ರಚೇತಸರು ಹುಟ್ಟಿದರು. ಪ್ರಚೇತಸರ ಪತ್ನಿ ಮಾರೀಷಳೆಂದು ವಿಷ್ಣು ಪುರಾಣದಲ್ಲಿ, ವಾರ್ಷಿಯೆಂದು ಮಹಾಭಾರತದಲ್ಲಿ ಹೇಳುತ್ತದೆ. ಮಹಾಭಾರತದ ಪ್ರಕಾರ ಸ್ಥಾಣುವಿಗೆ ಏಕಾದಶ ರುದ್ರರು ಜನಿಸಿದರೆಂದು ಹೇಳಲಾಗಿದೆ. ಸಂಗ್ರಹದವನಿಗೆ ಆಯುಷ್ಮಂತನು, ಶಿಬಿ, ಬಾಷ್ಕಲರು ಆದರು. ಅಂಗಿರಸನಿಗೆ ಸ್ಮೃತಿಯ ಗರ್ಭದಲ್ಲಿ ಅನುಮತಿ, ರಾತ, ಕುಹು, ಸಿನಿವಾಲಿ, ಖ್ಯಾತಿಯ ಗರ್ಭದಲ್ಲಿ ಉತಥ್ಯನು, ಬೃಹಸ್ಪತಿ, ಸಂವೃತನೂ ಆದರು. ಬೃಹಸ್ಪತಿ ವಂಶದಲ್ಲಿ ಪಾವಕನು, ಪವಮಾನನು, ಶುಚಿ ಜನಿಸಿದರು. ಪುಲಸ್ತ್ಯನಿಗೆ ಹವಿರ್ಭ, ಪ್ರೀತಿ, ಮಾನಿನಿ ಪತ್ನಿಯರು. ಮಾನಿನಿಗೆ ವಿಶ್ರವಸು, ಅವನಿಗೆ ಕೈಕಸಿಯ ಗರ್ಭದಲ್ಲಿ ರಾವಣನು, ಕುಂಭಕರ್ಣನು, ವಿಭೀಷಣನು, ಶೂರ್ ಶೂರ್ಪಣಖಿಯರು ಹುಟ್ಟಿದರು.
ವಿಶ್ರವಸುವಿಗೆ ದೇವವರ್ಣಿಯ ಗರ್ಭದಲ್ಲಿ ಕುಬೇರನು ಜನಿಸಿದನು. ಪುಲಹನಿಗೆ ಕ್ಷಮೆಳಿಂದ ಕರ್ದಮನು, ಊರ್ವರೀಯನು, ಸಹಿಷ್ಣು ಹುಟ್ಟಿದರು. ಕ್ರತುವಿಗೆ ಸಂತತಿಯ ಗರ್ಭದಲ್ಲಿ ಅರುಂಧತಿ, ಅರವತ್ತು ಸಾವಿರ ವಾಲಖಿಲ್ಯರು ಜನಿಸಿದರು. ಕರ್ದಮನಿಗೆ ಅಕೂತಿಯ ಗರ್ಭದಲ್ಲಿ ಕಪಿಲನು, ಅವನಿಗೆ ಗೃತ್ಸಪತಿ, ಗೃತ್ಸಪತಿಗೆ ಬ್ರಾಹ್ಮಣನು, ಕ್ಷತ್ರಿಯನು, ವೈಶ್ಯನು, ಶೂದ್ರನು ಜನಿಸಿದರು. ಕರ್ದಮನಿಗೆ ಹದಿನಾಲ್ಕನ ಪೀಳಿಗೆಯಲ್ಲಿ ಸತ್ಯಕೇತು ಹುಟ್ಟಿದನು. ಕರ್ದಮನಿಗೆ ದೇವಹೂತಿಯ ಗರ್ಭದಲ್ಲಿ ಖಳ, ಅನಸೂಯ, ಅನಸೂಯಳಿಗೆ ಅತ್ರಿ, ಖಳ ಗರ್ಭದಲ್ಲಿ ಕಶ್ಯಪನು ಜನಿಸಿದನು. ಅತ್ರಿ ಅನಸೂಯರಿಗೆ ಚಂದ್ರನು, ದೂರ್ವಾಸನು, ದತ್ತಾತ್ರೇಯನು ಜನಿಸಿದನು. ದೂರ್ವಾಸನ ಹೆಂಡತಿ ಅಜಾಮುಖಿ. ಚಂದ್ರವಂಶದಲ್ಲಿ ಕ್ರಮವಾಗಿ ಬುಧ, ಪುರೂರವ, ಆಯು, ನಹುಷ, ಯಯಾತಿ. ಆನಂತರ ಚಂದ್ರವಂಶವು ಅನಂತವಾಗಿ ವಿಸ್ತರಿಸಲ್ಪಟ್ಟಿತು. ಯಯಾತಿ ದೇವಯಾನಿಯರಿಗೆ ಯದು, ತುರ್ವಸು ವಂಶಗಳು ಉದ್ಭವಿಸಿತು. ಯದುವಿಗೆ ಸಹಸ್ರಜಿತು, ಕೋಷ್ಠ, ನಳ, ರಿಪು ಚಕ್ರವರ್ತಿಯರು ಆದರು. ಈತನಿಗೆ ಹನ್ನೆರಡನೆಯ ಪೀಳಿಗೆಯಲ್ಲಿ ದುರ್ಜಯ ಮಹಾರಾಜನು ಹುಟ್ಟಿದನು. ಇಕ್ಷ್ವಾಕು ವಂಶದಲ್ಲಿ ಅಸಂಖ್ಯಾತ ಪೀಳಿಗೆಯವರು ಜನಿಸಿ ಮಹನೀಯರಾದರು. ಈ ರೀತಿಯಾಗಿ ಮಾನವ ಸಂತತಿಯು ವಿಸ್ತಾರವಾಗಿ ಹರಡಿಕೊಂಡಿತು. ವಿಷ್ಣು ಪುರಾಣ ಇಂದಿಗೆ ಮುಗಿಯಿತು. ನಾಳೆ ಮುಂದಿನ ಭಾಗದಲ್ಲಿ ಪ್ರಹ್ಲಾದ ಚರಿತೆಯನ್ನು ಹೇಳಲಾಗುವುದು. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.